ಸುತ್ತಮುತ್ತ ಹತ್ತೂರಿಗೆ ಭಾಗ್ಯ ದೇವತೆ,
ದಿನ ಏನಿಲ್ಲ ಅಂದ್ರೆ ಒಂದು ಹನ್ನೆರಡು ಕ್ವಾಟ್ರ್ ಕುಡಿತೀನಿ ಸ್ವಾಮಿ.
ನೊಂದು ಬೆಂದು ಬಂದೋರಿಗೆ ನ್ಯಾಯ ದೇವತೆ.
ಇಲ್ಲಿ ಬಂದಾಗಲಿದ್ದ ಡ್ರಿಂಕ್ಸ್ ಇಲ್ಲ ಏನಿಲ್ಲ, ದಿನ ಒಂದು ಐದು ಒಪ್ಪತ್ತು ಊಟ ಮಾಡ್ತಿದ್ದೆ ಸರ್. ಇಲ್ಲಿ ಬಂದಾಗಲಿದ್ದು ಮಾತ್ರ ಭಾಳ ಒಳ್ಳೇದಾಗಿದೆ ಸ್ವಾಮಿ. ಅದು ಮರ್ತ ಬಿಟ್ಟಿನ ಜೀವನದಾಗ ಇನ್ನೊಂದ್ಸರಿ ಕುಡಿಯಕ್ಕೆ ಹೋಗ್ಬಾರ್ದು. ಇನ್ನೂ ಒಂದು ಅಮ್ಮನ ಮಾತ್ರ ಭಾಳ ಪವರ್ಫುಲ್ ಇದೆ.
ಈ ಕರುಣೆಯ.
ಇಲ್ಲಿ ಬಂದಾಗಲಿದ್ದು ಭಾಳ ಬೇಸರ ಸ್ವಾಮಿ. ಟ್ವೆಂಟಿ ಫೋರ್ ಅವರ್ಸ್ ಡ್ರಿಂಕರ್ಸ್ ಇತ್ತು ಸ್ವಾಮಿ. ಇಲ್ಲಿ ಬಂದಾಗಲಿದ್ದ ಡ್ರಿಂಕ್ಸ್ ಇಲ್ಲ ಏನಿಲ್ಲ, ದಿನ ಒಂದು ಐದು ಒಪ್ಪತ್ತು ಊಟ ಮಾಡ್ತಿದ್ದೆ ಸರ್. ದಿನ ಐದು ಒಪ್ಪತ್ತು ಊಟ.
ಎಷ್ಟು ಕುಡಿತಾ ಇದ್ರಿ ಮುಂಚೆ ಎಲ್ಲ?
ರಾ ದಿನ ಏನಿಲ್ಲ ಅಂದ್ರೆ ಒಂದು ಹನ್ನೆರಡು ಕ್ವಾಟ್ರ್ ಕುಡಿತೀವಿ ಸ್ವಾಮಿ.
ಹ್ಞೂ.
ಹನ್ನೆರಡು ಕ್ವಾಟ್ರ್ ಒಂದಲ್ಲ ಎರಡಲ್ಲ. ಯಾವಾಗ ಸ್ವಲ್ಪ ಮಲ್ಕೊಂಡು ಎಚ್ಚರಿಕೆ ಆಯ್ತಾ ಕುಡಿದು ಬಿಡೋದು, ಹಂಗೆ ಮಲ್ಕೊಂಬಿಡೋದು. ಇಲ್ಲಿ ಬಂದು ದಿನ ಏನಿಲ್ಲ ಅಂದ್ರೆ ಒಂದು ಎರಡುವರೆ ಸಾವಿರಲಿಂದ ಮೂರು ಸಾವಿರ ಸ್ವಾಮಿ.
ಎಷ್ಟು ಖರ್ಚು ಮಾಡಾರೆ ದಿನಕ್ಕೆ? ಸಂಪಾದನೆ?
ಸಂಪಾದನೆ ಆಯ್ತು ಸ್ವಾಮಿ. ಎಲೆಕ್ಟ್ರಿಷಿಯನ್ ನಾನು. ಇಲ್ಲಿ ಬಂದಾಗಲಿದ್ದು ಮಾತ್ರ ಭಾಳ ಒಳ್ಳೇದಾಯ್ತು ಸ್ವಾಮಿ.
ಅಂದರೆ ಎಣ್ಣೆ ಡೈಲಿ ಜೊತೇಲಿ ಇಟ್ಕೊಂಡೆ ಮಲ್ಕೊತಾ ಇದ್ರಾ?
ಹ್ಞೂ, ಮನೆಗೆ ವಿತ್ ಇಲ್ಲಿ ಬಂದಾಗ್ಲಿದ್ದ ಇದೇ ಫೇಸ್ಬುಕ್ಲಿದ್ದ ನೋಡ್ಕೊಂಡು ಬಂದಿರೋದು.
ಹ್ಞೂ
ಆಮೇಲೆ ನಮ್ಮ ತಂಗಿ ಕೂಡ ಇಲ್ಲೇ ಇದ್ದಾರೆ.
ಹ್ಞೂ
ಭಾಳ ತಲೆ ತಿರುಗಾಡಿನ ಮಾಡೀನಿ, ಎಲ್ಲೆಲ್ಲಿ ಕಡಿಮೆ ಆಗಿಲ್ಲ ನನಗೆ.
ಹ್ಞೂ.
ಆ ಗಿಡ ಕುಡ್ಸೋದು ಈ ಗಿಡ ಕುಡ್ಸೋದು ಎಲ್ಲೆಲ್ಲಿ ಕಡಿಮೆ ಆಗಿಲ್ಲ. ಇಲ್ಲಿ ಬಂದಾಗ್ಲಿದ್ದು ಮಾತ್ರ ಅಷ್ಟು ಒಳ್ಳೇದಾಗೈತೆ ನನಗೆ. ಇದು ಆಮೇಲೆ ಇವಾಗ ನನಗೆ ಇನ್ನೊಂದು ವಾರ ಆಯ್ತು ಸ್ವಾಮಿಯವ್ರೆ. ಮತ್ತು ನೆಕ್ಸ್ಟ್ ಯಾವಾಗ ಬಂದು ಇಲ್ಲಿ ಇಲ್ಲಿಗೆ ಬಂದಾಗ ಮತ್ತೆ ಕುಡಿಬೋದು ಇದನ್ನು, ಏನು ಇದಿಲ್ಲ.
ಈಗ ಏನಾದರೂ ಬಾರ್ ಹತ್ರ ಹೋದರೆ ಏನಾದ್ರು ಕುಡಿಬೇಕು?
ಏ ಅದ್ರ ಚಂಡ ಬಿಡು, ಅದ್ರ ಏನೇನಿಲ್ಲ ಸ್ವಾಮಿಯವ್ರೆ.
ಹ್ಞೂ.
ಅದ್ರ ಅದ್ರ ಮರ್ತ ಬಿಟ್ಟಿನ ಜೀವನದಾಗ ಇನ್ನೊಂದ್ಸರಿ ಕುಡಿಯಕ್ಕೆ ಹೋಗ್ಬಾರ್ದು. ಇನ್ನೂ ಒಂದು ಅಮ್ಮನ ಮಾತ್ರ ಭಾಳ ಪವರ್ಫುಲ್ ಇದ್ದಾರೆ.
ಈಗ ನಿಮ್ಮ ಸ್ನೇಹಿತರೆಲ್ಲ ಕರೀತಾರಲ್ಲ, ಆ ಟೈಮಲ್ಲಿ ಏನು ಮಾಡ್ತೀರಾ?
ಅಲ್ಲಿದ್ದ ಒಂದು ಮೂವರನ್ನ ಕರ್ಕೊಂಬಂದಿನಿ ಸ್ವಾಮಿಯವ್ರೆ ನಾನೇ.
ಹ್ಞೂ.